ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಮುರಿನಕಟ್ಟೆಯ ದೇವಿಯ ಎರಡು ಗೊಂಬೆಗಳು ನಾಪತ್ತೆ. ಭಟ್ಕಳದಲ್ಲಿ ಶಾಂತಿ ಕದಡುವ ಪ್ರಯತ್ನ ನಡೆಸಲಾಗುತ್ತಿದೆಯೇ? ಸಾರ್ವಜನಿಕ ವಲಯದಲ್ಲಿ ಅನುಮಾನದ ಹುತ್ತ. ಈ ಕೃತ್ಯ ರಾಜಕೀಯ ಪ್ರೇರೇಪಿತ ಕೃತ್ಯವೇ ಎಂಬ ಹಲವಾರು ಅನುಮಾನ. ಭಟ್ಕಳ ತಾಲೂಕಿನ ಮುರಿನಕಟ್ಟೆಯಲ್ಲಿ ಮಂಗಳವಾರ ರಾತ್ರಿ ಮಾರಿ ಅಮ್ಮನ ಹೊರತೆಗೆಯುವ ವೇಳೆ ಅಲ್ಲಿದ್ದ ದೇವಿಯ ಮರದ ಗೊಂಬೆ ನಾಪತ್ತೆಯಾಗಿದ್ದು, ಕೆಲಕಾಲ ಆತಂಕದ ವಾತಾವರಣ ಭಟ್ಕಳದಲ್ಲಿ ಸೃಷ್ಟಿಯಾಯಿತು. ಈ ಕೃತ್ಯ ಭಟ್ಕಳದ ಶಾಂತಿ ಕದಡಲು ಕೆಲವು ದುಷ್ಕರ್ಮಿಗಳು ಮಾಡಿದ ಕೃತ್ಯವೇ ಎಂಬ ಅನುಮಾನಗಳು ಸಾರ್ವಜನಿಕ ವಲಯದಲ್ಲಿ ಹರಿದಾಡುತ್ತಿದೆ. ಹೌದು ವೀಕ್ಷಕರೇ, ಕೆಲವು ದಿನದ ಹಿಂದೆಯಷ್ಟೇ ಆಸರಕೇರಿ ಭಾಗದ ಹಿಂದೂ ಬಾಂಧವರು ಭಟ್ಕಳ ಅರ್ಬನ್ ಬ್ಯಾಂಕ್ ಸಮೀಪದ ವನದುರ್ಗಿ ದೇವಸ್ಥಾನದ ಬಳಿ ಇದ್ದ ಅಮ್ಮನವರ ಹೊರೆ ಹಾಗೂ ಶಂಶುದ್ದೀನ್ ಸರ್ಕಲ್ ಬಳಿ ಇದ್ದ ದೇವಿಯ ಎರಡು ಅಮ್ಮನವರ ಗೊಂಬೆಗಳನ್ನು ಮುರಿನಕಟ್ಟೆಗೆ ಸಾಗಿಸಿ ಬಳಿಕ ದೇವಿಯ ಮರದ ಗೊಂಬೆಗೆ ಪೂಜೆ ಸಲ್ಲಿಸಿ ಬಂದಿದ್ದರು. ಮಂಗಳವಾರ ರಾತ್ರಿ ಕಾರ್ಗದ್ದೆ, ಹುರುಳಿಸಾಲ್, ಕಡವಿನಕಟ್ಟೆ ಹಾಗೂ ರಂಗಿನಕಟ್ಟೆಯ ಗ್ರಾಮಸ್ಥರು ಮುರಿನಕಟ್ಟೆಯಲ್ಲಿದ್ದ ಅಮ್ಮನವರ ಹೊರೆಯನ್ನು ವೆಂಕಟಾಪುರ ಗಡಿಭಾಗಕ್ಕೆ ಸಾಗಿಸಲೆಂದು ಬಂದ ವೇಳೆ ಮುರಿನಕಟ್ಟೆಯಲ್ಲಿದ್ದ ಎರಡು ದೇವಿಯ ಮರದ ಗೊಂಬೆಗಳು ಕಾಣೆಯಾಗಿರುವುದು ಗಮನಕ್ಕೆ ಬಂದಿದೆ. ದೇವಿಯ ಗೊಂಬೆ ನಾಪತ್ತೆಯಾದ ಸುದ್ದಿ ಎಲ್ಲ ಕಡೆ ಹರಿದಾಡಿ ಸ್ಥಳಕ್ಕೆ ನೂರಾರು ಮಂದಿ ಜಮಾವಣೆಗೊಂಡು ಕೆಲಕಾಲ ಆತಂಕ ಸೃಷ್ಟಿಯಾಯಿತು. ಕಾರ್ಯಪ್ರವೃತ್ತರಾದ ಭಟ್ಕಳ ನಗರ ಹಾಗೂ ಗ್ರಾಮೀಣ ಠಾಣೆಯ ಪೊಲೀಸರು ಸ್ಥಳಕ್ಕೆ ಬಂದಿದ್ದಾರೆ. ಸ್ಥಳಕ್ಕೆ ಬಂದ ಪೊಲೀಸ್ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡುವ ಪ್ರಯತ್ನ ಪಟ್ಟರು. ರಾತ್ರಿಯಾದ ಕಾರಣ ಸ್ಥಳದಲ್ಲಿ ಗಿಡಗಂಟಿಗಳು ಬೆಳೆದುಕೊಂಡಿರುವುದರಿಂದ ಪರಿಶೀಲನೆ ಮಾಡಲು ಕಷ್ಟವಾಯಿತು. ಬೆಳಗ್ಗೆ ಸ್ಥಳ ಪರಿಶೀಲನೆ ಮಾಡುತ್ತೇವೆ ಎಂದು ಅಲ್ಲಿ ನೆರೆದಿದ್ದ ಹಿಂದೂ ಮುಖಂಡರಿಗೆ ಹೇಳಿದರು. ಈ ಸಂದರ್ಭದಲ್ಲಿ ಸ್ಥಳೀಯರಿಗೂ ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆಯಿತು. ಈ ಬಗ್ಗೆ ಪ್ರಕರಣ ದಾಖಲು ಮಾಡಿದರೆ ತನಿಖೆ ಕೈಗೊಳ್ಳುತ್ತೇವೆ ಎಂದು ಪೊಲೀಸರು ಆ ಸಂದರ್ಭದಲ್ಲಿ ಹೇಳಿದ್ದರು. ಸ್ಥಳದಲ್ಲಿದ್ದ ಹಿಂದೂ ಮುಖಂಡ ಗೋವಿಂದ ನಾಯ್ಕರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕರೆ ಮಾಡಿದರು. ಈ ಬಗ್ಗೆ ಸೂಕ್ತ ತನಿಖೆ ಮಾಡಿ ಒಂದು ವಾರದೊಳಗೆ ಪ್ರಕರಣ ಇತ್ಯರ್ಥ ಮಾಡುತ್ತೇವೆ ಎಂದು ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅವರು ಹೇಳಿದರು.
ಬಳಿಕ ಗೋವಿಂದ ನಾಯ್ಕ್ ಜಮಾವಣೆಗೊಂಡ ಹಿಂದೂ ಬಾಂಧವರಿಗೆ ಈ ಬಗ್ಗೆ ಮಾಹಿತಿ ನೀಡಿ ಮನವೊಲಿಸಿದರು.
ಈ ಮಾರಿ ಹೊರೆಯನ್ನ ತೆಗೆಯೋದು ನಮ್ಮ ಸಂಪ್ರದಾಯದ ಪ್ರಕಾರ ಇಲ್ಲಿಂದ ಈ ಹೊರೆ ಶಿರ್ಸಿ ಮಾರಿಕಾಂಬೆವರೆಗೂ ಹೋಗಿ ಮುಟ್ತದೆ. ಹಾಗಾಗಿ ತಲತಲಾಂತರದಿಂದ ಈ ಸಂಪ್ರದಾಯ ನಡ್ಕೊಂಡು ಬರ್ತಾ ಇದೆ. ಈ ಸ್ಥಳನೂ ಹಾಗೆ ಇಲ್ಲೊಂದು ಮುರಿನಕಟ್ಟೆ ಅಂತ ಅನಾದಿ ಕಾಲದಿಂದನೂ, ನಾವು ಸಣ್ಣ ಇರಬೇಕಾದ್ರಿಂದನೂ ನಮ್ಮ ಪೂರ್ವಜರು ಹೇಳಿದ ಮಾತು, ಇಲ್ಲಿ ಮುರಿನಕಟ್ಟೆ ಅಂತ ಮೊದಲಿಂದನೂ ಇದ್ದಂತ ಒಂದು ಸ್ಥಳ. ಆ ಮುರಿನಕಟ್ಟಲ್ಲಿ ಈ ಮಾರಿ ಹೊರೆಯನ್ನ ತಂದಿಟ್ಟು ಇಲ್ಲಿಂದ ಮುಂದೆ ಹಾಗೆ ಸಿರಾಲಿ, ವೆಂಕಟಾಪುರ, ವೆಂಕಟಾಪುರದ ಮುಂದ್ಗಡೆ ಸಿರ್ಸಿವರೆಗೂ ಹೋಗ್ತದೆ. ಅದು ತಾಯಿ ಮಾರಿಕಾಂಬೆ ಸ್ಥಳವರೆಗೂ ಹೋಗ್ತದೆ. ಅದು ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಿದೆ. ಎರಡು ಗೊಂಬೆಯನ್ನ ಕಾಣಿಸ್ತಾ ಇಲ್ಲ. ಇಷ್ಟು ವರ್ಷವರೆಗೂ ಇಲ್ಲದ ಆ ಅನಾಹುತಗಳನ್ನ ಇವತ್ತು ನಡೆದಿದೆ. ಆ ಘಟನೆಯನ್ನ SP ಅವರು ಖುದ್ದು ನನ್ನನ್ನ ಫೋನ್ ಸಂಪರ್ಕದಲ್ಲಿ ಮಾತಾಡಿ, ದಯವಿಟ್ಟು ಒಂದು ವಾರ ಸಮಯ ಕೊಡಬೇಕು, ಅದಕ್ಕೆ ಕಾಯಂ ಸೊಲ್ಯೂಷನ್ ಹುಡುಕ್ಬೇಕು, ನಾವೆಲ್ಲರೂ ಸೇರಿ ಅದಕ್ಕೊಂದು ಸೊಲ್ಯೂಷನ್ ಹುಡುಕುವ, ನನ್ನ ಮೇಲೆ ವಿಶ್ವಾಸ ಇಡಿ ಅಂತ ವರಿಷ್ಠಾಧಿಕಾರಿ ಹೇಳಿದ್ರಿಂದ ನಾವು ಶಾಂತವಾಗಿದ್ದೇವೆ. ನಮ್ಮೆಲ್ಲ ಒಂದು ಒಟ್ಟು ಹಿಂದೂ ಸಮಾಜದ ಬಾಂಧವರಿಗೆ ನಾನು ಕಳಕಳಿ ವಿನಂತಿ, ಪೊಲೀಸ್ ಡಿಪಾರ್ಟ್ಮೆಂಟ್ ವಿಶ್ವಾಸ ಇಡುವ, ಶಾಂತವಾಗಿರುವ, ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಆಗ್ತಂತ ವಿಶ್ವಾಸ ಇದೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಶಾಂತವಾಗಿದ್ದೇವೆ.
ಬಳಿಕ ಸ್ಥಳೀಯರು ಅಲ್ಲಿಂದ ಅಮ್ಮನವರ ಹೊರೆಯನ್ನು ವಾಹನದಲ್ಲಿ ತುಂಬಿಕೊಂಡು ವೆಂಕಟಾಪುರ ಗಡಿಭಾಗಕ್ಕೆ ತಲುಪಿಸಿದರು. ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ನಿನ್ನೆ ನಡೆದ ಘಟನೆ ಹಲವಾರು ಅನುಮಾನಗಳನ್ನು ಹುಟ್ಟುಹಾಕಿದೆ. ಇದೊಂದು ಪ್ರೀ ಪ್ಲಾನ್ ಕೃತ್ಯವೇ ಎಂಬ ಅನುಮಾನಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಹರಿದಾಡುತ್ತಿದೆ. ರಾಜಕೀಯಕ್ಕಾಗಿ ಕಿಡಿಗೇಡಿಗಳು ನಡೆಸಿದ ಹುನ್ನಾರವೇ ಎಂಬ ಅನುಮಾನವೂ ಕೂಡ ಮೂಡಿರುವುದು ಸುಳ್ಳಲ್ಲ. ಶಾಂತವಾಗಿ ಮಲಗಿರುವ ಭಟ್ಕಳದಲ್ಲಿ ಶಾಂತಿ ಕದಡಿ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳಲು ಕೆಲವು ಹಿತಾಸಕ್ತಿಗಳು ಪ್ರಯತ್ನ ಪಡಲಾಗುತ್ತಿದೆಯೇ ಎಂಬ ಅನುಮಾನ ಸಾರ್ವಜನಿಕ ವಲಯದಲ್ಲಿ ತಲೆದೋರಿದೆ. ಈಗಾಗಲೇ ಈ ಪ್ರಕರಣದ ಬಗ್ಗೆ ಪೊಲೀಸ್ ಇಲಾಖೆ ಪ್ರಕರಣವನ್ನು ದಾಖಲಿಸಿಕೊಂಡಿದೆ. ಆದಷ್ಟು ಬೇಗ ಈ ಪ್ರಕರಣವನ್ನು ಇಲಾಖೆಯು ಗಂಭೀರವಾಗಿ ಪರಿಗಣಿಸಿ, ಅದು ಯಾವುದೇ ಕೋಮಿನ ದುಷ್ಟ ಶಕ್ತಿಗಳಾಗಿದ್ದರೂ ಕೂಡ ತಪ್ಪಿತಸ್ಥರನ್ನು ಹೆಡೆಮುರಿ ಕಟ್ಟಿ ಕಾನೂನಿನ ಮುಂದೆ ಬೆತ್ತಲುಗೊಳಿಸಿ ತಕ್ಕ ಶಿಕ್ಷೆಯನ್ನು ಒದಗಿಸಬೇಕೆನ್ನುವುದೇ ಸಾರ್ವಜನಿಕ ವಲಯದ ಆಗ್ರಹವಾಗಿದೆ. Karaavali Samaachaara news bureau.